ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತಪಾದಪದ್ಮಂ ಲೋಕೆ ಜರಾರುಗ್ಭಯಮೃತ್ಯುನಾಶನಂ ದಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷಧಾರಿಣಂ. ಓಂ. ಸ್ನೇಹಪಾನ ಜಾಹ್ನವಿ ಹಾಗೂ ಭಾಸ್ಕರ್ ಅವರು, ವಿರೇಚನ ಪ್ರೀತೇಶ್ ಅವರು, ಚೆನ್ನಾಗಿ ವಿರೇಚನ. ಬನ್ನಿ, ಪ್ರಾರ್ಥನೆ ಮಾಡಿ ಕೊಡ್ತೀನಿ. ನೀರು ಬೇಕಾ? ಸ್ವಾಮಿ ವಿರೇಚನ ಚಾರ್ಟು. ಪವಿತ್ರ.
Serial number, time, number of bouts, colour, smell ಮತ್ತು ಕನ್ಸಿಸ್ಟೆನ್ಸಿಯನ್ನು ಬರಿತಾ ಬರಬೇಕು. ಇಲ್ಲಿ ಯಾವುದು ಸ್ಮೆಲ್ ಉಂಟು ಅಂತ ಬರೀರಿ ನಿಮ್ಗೆ, what ever you observe. ಕಡೆಗೆ ಕಲರು ಎಲ್ಲೋ ಇತ್ತ, ಬ್ಲ್ಯಾಕ್ ಇತ್ತ, ವೈಟ್ ಇತ್ತ, ಟ್ರಾನ್ಸ್ಪರೆಂಟ್ ಇತ್ತ ಅಂತ ಬರೆದ್ರೆ, ಕನ್ಸಿಸ್ಟೆನ್ಸಿ ಹಾರ್ಡ್ ಇತ್ತು, ಸಾಫ್ಟ್ ಇತ್ತು ಅಂತ ಬರೆದ್ರೆ ಆಯಿತು. ಅಲ್ಲಿ ನಂಬರ್ ಆಫ್ ಬೌಟ್ಸ್ ಅಂತಂದರೆ ನಂಬರ್ ಆಫ್ ಏನಲ್ ಕಾಂಟ್ರಾಕ್ಷನ್. ಒಂದ್ಸಲ ನೀವು ಹೋದಾಗ ಎರಡು ಮೂರು ಸತಿ ಬೇಕಿದ್ರೂ ಆಗ್ಬೋದು. ಆ ಒಂದು ಮೂಮೆಂಟಿಗೆ ಒಂದು ಬೌಟ್ಸ್ ಅಂತ ಹೇಳ್ತೇವೆ. ನೀರು ಕುಡಿದು ಕೂಡಲೇ ಟಾಯ್ಲೆಟ್ ಮಾಡ್ಕೊಳ್ಳೋ ಬಂದು ನೀರು ಕುಡಿಬೇಕು. ತುಂಬ ಹೊತ್ತು ವೇಟ್ ಮಾಡ್ತಾ ಇರಬಾರ್ದು, ಬಂದಂಗೆ ಆಗತ್ತೆ ಅಂತ ವೇಟ್ ಮಾಡ್ತಾ ಇರಬಾರ್ದು, ಅದು ತುಂಬ ಇಂಪಾರ್ಟೆಂಟ್. ತುಂಬ ಟಾಯ್ಲೆಟಲ್ಲಿ ಇರಬಾರ್ದು, ಟಾಯ್ಲೆಟ್ ಮಾಡಬೇಕು, ಬಂದು ವಾಪಸ್ ನೀರು ಕುಡಿಬೇಕು. ತುಂಬ ಬಿಸಿ ನೀರು ಇರಲಿಕ್ಕಿಲ್ಲ, ಲಿಕ್ವಾರ್ಮ್ ವಾಟರ್ ಆಯಿತಾ. ಕೆಲವೊಬ್ಬರು ಟೀ ಕುಡ್ದಂಗೆ ಕುಡಿತಾರೆ, ಅದು ಕೂಡ ಅಷ್ಟು ಒಳ್ಳೇದಲ್ಲ. ಲಿಕ್ವಾರ್ಮ್ ವಾಟರ್ ನೀವು ಈಸಿಲಿ ಕುಡಿಯುವಂಗೆ ಇರಬೇಕು ಬಿಸಿನೀರನ್ನು, ಅದು ಫ್ಲಶ್ ಆಗಿ ಹೋಗಬೇಕು. ಒಂದು ಮುಕ್ಕಾಲು ಗಂಟೆ ನಂತರ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ವಾಕಿಂಗ್ ಮಾಡ್ಬೋದು ಫಾರ್ಟಿ ಫೈವ್ ಮಿನಿಟ್ವರೆಗೆ, ನಂತರ ನಿಮ್ಮದು ವಿರೇಚನ ಸ್ಟಾರ್ಟ್ ಆಗುವಂಥದ್ದು. ಸುಸ್ತು
ಡಾಕ್ಟರ್, ಬಟ್ ತುಪ್ಪ ತಗೊಂಡಾಗ್ಲೂ ಆಗತ್ತಲ್ವಾ ನನ್ನ?
ಹ್ಞೂ ಆಗತ್ತೆ. ಸ್ನೇಹಪಾನ ಇವತ್ತು ನಿಮ್ಮ ಸೆಕೆಂಡ್ ಅಲ್ಲ, ಸುಮಾರು ಮೂರು ಮೂರುವರೆ ಆಗ್ಬೋದು ಊಟಕ್ಕೆ.
ಹಾಂ.
ಹ್ಞೂ ನಿಮ್ಮಿಬ್ಬರದು ಕೂಡ ತ್ರೀ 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 ತರ್ಟಿ ಆಗ್ಬೋದು. ಸ್ವಲ್ಪ ಸ್ವಲ್ಪ ಬಿಸಿನೀರು ಕುಡಿತಾ ಇರಬೇಕು. ಒಂದೇ ಸಲ ತುಂಬ ಬಿಸಿನೀರು ಕುಡಿಬೇಡಿ. ತೇಗ್ ಬಂದಾಗಷ್ಟೇ ನೀರನ್ನು ಕುಡಿಬೇಕು, ಆವಾಗ ಅಷ್ಟು ಲೂಸ್ ಮೋಷನ್ ಆಗೋದಿಲ್ಲ.
ಓಕೆ.
ನೀವು ತೇಗ್ ಬರ್ಪಿಂಗ್ ಬಂದ್ರಷ್ಟೇ ನೀರನ್ನು ಕುಡಿಬೇಕು, ಆವಾಗ ಅಷ್ಟು ಲೂಸ್ ಮೋಷನ್ ಆಗೋದಿಲ್ಲ, ಅಬ್ಸರ್ಬ್ ಆಗುತ್ತೆ.
ಹಾಂ.
ನೀವು ತುಂಬ ನೀರು ಕುಡಿದು ಬಿಟ್ಟರೆ ಅದು ಲೂಸ್ ಮೋಷನ್ ಆಗಿಬಿಡುತ್ತೆ ಬಿಸಿ ಇರೋದ್ರಿಂದ. ಅದಕ್ಕಾಗಿ ಹಸಿವೆ ಆದರೆ ಸುಸ್ತಾದರೆ ಹೇಳಬೇಕು ವಿರೇಚನ ಪೇಷಂಟು. ಸುಸ್ತಾದರೆ ರೈಸ್ ವಾಟ್ರನ್ನ ಕೊಡ್ತೇವೆ. ತುಂಬ ದೂರ ಎಲ್ಲ ವಾಕಿಂಗ್ಗೆ ಹೋಗಬೇಡಿ, ಇಲ್ಲೇ ವಾಕಿಂಗ್ ಮಾಡಿ ನಂತರ ಫಾರ್ಟಿ ಫೈವ್ ಮಿನಿಟ್ ಆದ ನಂತರ ರೂಮ್ ಹತ್ರನೇ ಇರಿ. ಸೊ ಮೂಮೆಂಟ್ಗಳು ವೇಗವಾಗಿರುತ್ತೆ. ಅದಕ್ಕಾಗಿ just like opening the water tap, ನೀರು ಬಿಟ್ಟಿದಾಗ ಹೇಗಿರುತ್ತೋ ಹಾಗಿರುತ್ತೆ. ಅದಕ್ಕಾಗಿ ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗೋದಿಲ್ಲ. ಅದಕ್ಕಾಗಿ ಜಸ್ಟ್ ಹಾರ್ಡ್ಲಿ ಒಂದು ನಿಮಿಷ ಟೈಮ್ ಇರುತ್ತೆ ಅಷ್ಟೆ. ನೀವು ಚೇರ್ಲಿ ಕುತ್ಕೊಂಡಿದ್ರೆ ಹೋಗಿ ಬಾತ್ರೂಮಿಗೆ ಹೋಗುವಷ್ಟಷ್ಟೇ ಟೈಮ್ ಇರುತ್ತೆ. ಅದಕ್ಕಾಗಿ ಕೆಲವರು ಬಾತ್ರೂಮಲ್ಲೇ ಕುತ್ಕೊಂಡು ಇರ್ತಾರೆ, ಅದು ಮಾಡಬಾರ್ದು ಆಯಿತಾ. ಬಂದ ಕೂಡಲೇ ಬಂದು ನೀರು ಕುಡಿಲೇಬೇಕು, ಎರಡು ಕೂಡ ಇಂಪಾರ್ಟೆಂಟ್. ಬಂದಂಗೆ ಆಗತ್ತೆ ಬಂದಂಗೆ ಆಗತ್ತೆ ಅಂತ ಅಲ್ಲೇ ಕುತ್ಕೊಂಡಿರ್ತಾರೆ, ನೀರೇ ಕುಡಿಯೋದಿಲ್ಲ, ಅದು ಆಗಬಾರ್ದು. ಮೂಮೆಂಟ್ ಮುಗಿದ ಕೂಡಲೇ ಬಂದು ನೀರು ಕುಡಿಬೇಕು. ಯಾಕೆ ಮತ್ತೆ ಐದು ನಿಮಿಷಕ್ಕೆ ತಿರ್ಗಾ ಮತ್ತೆ ಹೋದ್ರೂ ತೊಂದರೆ ಇಲ್ಲ, ಫೈವ್ ಮಿನಿಟಿಗೆ ಮತ್ತೆ ಹೋದ್ರೂ ತೊಂದರೆ ಇಲ್ಲ. ಅದಕ್ಕಾಗಿ so maximum one o'clock ಒಳಗಡೆ ಮುಗಿದಿರುತ್ತೆ. ಚೆನ್ನಾಗಿ ನೀರು ಕುಡಿದು ಇದು ಮಾಡಿದ್ರೆ. ಫಸ್ಟಿಗೆ ಪುರುಷ ಸ್ಟೂಲ್ ಹೋಗುವಂಥದ್ದು, ನಂತರ ಮೂತ್ರ. ನೀರು ಕುಡಿತಾ ಇರಬೇಕು, ಬಂದ್ ಮಾಡಬಾರ್ದು. ಟಾಯ್ಲೆಟ್ ಆಗೋದು ಬಂದಾಗೋಯ್ತು ಅಂದ್ರೆ ಸ್ವಲ್ಪ ನೀರು ಕುಡಿದು ಬಿಟ್ಬಿಡ್ತಾರೆ. ಆವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಕುಡಿತಾ ಇರಬೇಕು, ಯೂರಿನ್ ಹೋಗ್ತಾ ಇರುತ್ತೆ. ಮತ್ತು ಅದು ಮುಗಿದ ಮೇಲೆ ಸ್ವೆಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ. Twenty four hour process. First twelve ಅವರ್ಸಲ್ಲಿ ಹೆಚ್ಚಿಗೆ ಮೂಮೆಂಟ್ಗಳಿರುತ್ತೆ, ನೆಕ್ಸ್ಟ್ ಟ್ವೆಲ್ ಅವರ್ಸಲ್ಲಿ ಸ್ಲೋ ಇರುತ್ತೆ ಮೂಮೆಂಟ್ಗಳು. All the best. Shubha.
Thank you.